Hi, hello friends, welcome back to my channel. Friends, video ಬಂದು 2018ರ ಪ್ರಶ್ನೆ ಪತ್ರಿಕೆ. ಇದು ಪೇಪರ್ 1 2018ರ ಪ್ರಶ್ನೆ ಪತ್ರಿಕೆ. ಸೊ ಈ ಒಂದು ವಿಡಿಯೋ ಬಂದು ಇಂಗ್ಲೀಷ್ ಲ್ಯಾಂಗ್ವೇಜ್ 2 ಯಾರು ತೊಗೊಂಡಿರ್ತಾರೆ ಇಂಗ್ಲೀಷು, ಅದಕ್ಕೆ ಸಂಬಂಧಪಟ್ಟಂಥ ಆನ್ಸರ್ಗಳನ್ನ ನಾನಿಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ಫಸ್ಟು ಪ್ಯಾರಾಗ್ರಾಫ್ನ ಕೊಟ್ಟಿದ್ದಾರೆ, ಸೊ ಪ್ಯಾಸೇಜನ್ನ ಕೊಟ್ಟಿದ್ದಾರೆ. ಸೊ ಆ ಒಂದು ಪ್ಯಾಸೇಜ್ನ ಓದ್ಕೊಂಡು ಆನ್ಸರ್ನ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಹಾಗಾಗಿ ಪ್ಯಾಸೇಜ್ನ ಓದಿ ಅರ್ಥ ಮಾಡ್ಕೊಂಡು ಅದಕ್ಕೆ ಆನ್ಸರ್ ಮಾಡ್ತಕ್ಕಂಥ ಮೆಚುರಿಟಿ ನಿಮ್ಮಲ್ಲಿರಬೇಕಾಗುತ್ತೆ. ಸೊ ಯಾಕಂದರೆ ಇದೇ ಪ್ಯಾಸೇಜ್ ಕೊಡ್ತಾರೆ ಅಂತಕ್ಕಂಥದ್ದು ಸುಳ್ಳು. ಸೊ ಹಾಗಾಗಿ ಅವ್ರು ಕೊಡ್ತಕ್ಕಂಥ ಪ್ಯಾಸೇಜ್ನ ಓದಿ ಅರ್ಥ ಮಾಡಿಕೊಂಡು ಆ ಒಂದು ಕ್ವಶನ್ಸ್ಗಳಿಗೆ ನಾವು ಆನ್ಸರ್ ಮಾಡ್ತಕ್ಕಂಥದ್ದು ಅದು ನಮ್ಮ ಒಂದು ಕೆಪಾಸಿಟಿ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ಯಾಸೇಜ್ಗೆ ಆನ್ಸರ್ ನಾನು ಡೈರೆಕ್ಟಾಗಿ ಹೇಳ್ತಾ ಹೋಗ್ಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಫಸ್ಟ್ ಕ್ವಶನ್ ಹೀಗಿದೆ: Galileo could become a qualified mathematician as ಅಂತ ಕೊಡ್ತಾ ಹೋಗ್ತಾರೆ. ಸೊ ಇದಕ್ಕೆ ನಾವು ಆನ್ಸರ್ನ ನೋಡ್ತಾ ಹೋದಾಗ answer, the court mathematician offered him private tuition ಅಂತಕ್ಕಂಥದ್ದು ಆನ್ಸರ್ ಆಗ್ತಾ ಹೋಗುತ್ತೆ, ಆಪ್ಷನ್ 2. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ friends: he had a little bit of success with his invention. Here invention means, invention ಅಂದರೆ ಏನಂತ ಕೇಳ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ 4 ಏನಿದೆ, creating or producing something useful for the first time ಅಂತಕ್ಕಂಥದ್ದು. Creating or producing something useful for the first time. So ನೋಡಿ, ಇನ್ವೆನ್ಷನ್ ಅಂತಕ್ಕಂಥ ಮೀನಿಂಗ್ ಏನಿದೆ, ಸೊ ಇದು ಜನರಲ್ ನಾಲೆಡ್ಜ್ ಕ್ವಶನ್ಗೂ ಸಹ ಆಗ್ತಾ ಹೋಗುತ್ತೆ. ಸೊ ಇದು ಬಂದು ನೀವು ಅದರ ಒಂದು ಅರ್ಥನ ತಿಳ್ಕೊಳ್ತಾ ಹೋಗಿ, creating or producing something useful for the first time ಅಂತಕ್ಕಂಥದ್ದು ಅದರ ಒಂದು ಮೀನಿಂಗನ್ನು ಕೊಡ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಹೀಗಿದೆ friends: the first observations of the sky made by Galileo are ಅಂತ ಕೊಡ್ತಾ ಹೋಗಿದ್ದಾರೆ. The first observations of the sky made by Galileo, ಗೆಲಿಲಿಯಿಂದ ಮಾಡಲ್ಪಟ್ಟಂಥ ಸ್ಕೈನ observation first time ಹೇಗಿತ್ತು? The moon was not smooth, the moon was covered in bumps and craters ಅಂತ ಕೊಡ್ತಾ ಹೋಗ್ತಾರೆ. ಸೊ ನೋಡಿ, ಇದು ಪ್ಯಾಸೇಜ್ಗೆ ಸಂಬಂಧಪಟ್ಟಂತಹ ಆನ್ಸರು. ಇದು ಟ್ರೂತ್, ಸತ್ಯ ಅಂತಕ್ಕಂಥದ್ದು ಆಗಿರ್ಬೋದು ಅಥವಾ ಆಗಿಲ್ದೇನೂ ಸಹ ಇರ್ಬೋದು. ಇದು ಪ್ಯಾಸೇಜಲ್ಲಿ ಏನು ಕೊಟ್ಟಿರ್ತಾರೋ ಗೆಲಿಲಿಯೋ ಬಗ್ಗೆ ಅದರ ಒಂದು ಆನ್ಸರ್ನ ಇಲ್ಲಿ ಕೊಡ್ತಾ ಹೋಗಬೇಕಾಗುತ್ತೆ. ಸೊ ಇದಕ್ಕೆ ನಾವು ಆನ್ಸರ್ನ ನೋಡ್ತಾ ಹೋದಾಗ ಆಪ್ಷನ್ 2 ಏನಿದೆ, so both A and B, so ಸರಿಯಾದಂಥ ಉತ್ತರ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕೊಟ್ಟಿದ್ದಾರೆ, Galileo invented telescope with 24 hours after he heard about the scientist had invented ಅಂತ ಕೊಟ್ಟಿದ್ದಾರೆ. Pendulum, magnet, thermometer, spy glass ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ 4 ಏನಿದೆ, spy glass, option 4. And next 35 question friends ಹೀಗಿದೆ: Galileo decide to work on one of his own inventions when he ಅಂತ ಕೊಟ್ಟಿದ್ದಾರೆ. Galileo decided to work on one of his own invention. ಅವನ ಓನ್ ಇನ್ವೆನ್ಷನ್ ಏನಿರುತ್ತೆ, ಸೊ ಅವನ ಮೇಲೆ ಅವನು ಡಿಸೈಡ್, ಯಾವುದೋ ಒಂದು ಡಿಸೈಡ್ ಮಾಡ್ತಾನೆ. When he ಸೊ ಅವ್ನು ಮಾಡ್ತಕ್ಕಂಥದ್ದು heard that Dutch scientist had invented spy glass ಅಲ್ವಾ. ಸೊ ಲಾಸ್ಟ್ ಇದರಲ್ಲೇ ಬಂತಿದ್ದು ಸ್ಪೈ ಗ್ಲಾಸು. ಸೊ ಆನ್ಸರ್ ಬಂದು option third. And next, according to the passage Galileo had made experiments with, ಅಂದರೆ ಅಕಾರ್ಡಿಂಗ್ ಟು ಪ್ಯಾಸೇಜ್ನ ಪ್ರಕಾರ Galileo had made experiments with ಯಾವುದರ ಜೊತೆ ಅವನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋಗ್ತಾನೆ? Telescope, pendulum, thermometer and compasses ಅಂತ ಕೊಡ್ತಾ ಹೋಗ್ತಾರೆ. ಸೊ ಇದಕ್ಕೆ ನಾವು ಆನ್ಸರ್ನ ನೋಡ್ತಾ ಹೋದಾಗ ಸೊ ಆನ್ಸರ್ ಬಂದು telescope, pendulum, thermometer and compass ಅಂತಕ್ಕಂಥದ್ದು ಆನ್ಸರ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಏನು ಪ್ಯಾಸೇಜ್ನ ಕೊಟ್ಟಿರ್ತಾರೆ, ಸೊ ಅದರ ಪ್ರಕಾರ ಅಲ್ಲಿ ಆನ್ಸರ್ಗಳನ್ನ ನಾವು ಹುಡುಕ್ತಾ ಹೋಗಬೇಕಾಗುತ್ತೆ. ಓಕೆನಾ? ಆ್ಯಂಡ್ ನೆಕ್ಸ್ಟು 37ನೇ ಕ್ವಶನ್ ಹೀಗಿದೆ, telescope is a device use to. So telescope ಅಂತ ಒಂದು ಡಿವೈಸು ಏನಕ್ಕೆ ಯೂಸ್ ಮಾಡ್ತಾರೆ ಅದನ್ನು ಅಂತ ಕೇಳ್ತಾ ಹೋಗಿದ್ದಾರೆ. ಸೊ ಅದನ್ನು ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಸಿ ಡಿಸ್ಟೆಂಟ್ ಆಬ್ಜೆಕ್ಟ್ ಡಿಸ್ಟಿಂಕ್ಟ್ಲಿ ಅಂತಕ್ಕಂಥದ್ದು ಆನ್ಸರ್ ಆಗ್ತಾ ಹೋಗುತ್ತೆ. ನಾವು ಡಿಸ್ಟೆನ್ಸ್ನ ದೂರ ಇರ್ತಕ್ಕಂಥ ವಸ್ತುಗಳನ್ನ ನೋಡೋದಕ್ಕೆ ಯೂಸ್ ಮಾಡ್ತಕ್ಕಂಥದ್ದು ಟೆಲಿಸ್ಕೋಪ್. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ friends, the line from the passage which shows that Galileo was interested in math is ಅಂತ ಕೊಡ್ತಾ ಹೋಗ್ತಾರೆ. ಸೊ ಇದಕ್ಕೆ ನಾವು ಆನ್ಸರ್ನ ನೋಡ್ತಾ ಹೋದಾಗ Galileo was born with school expect for math ಅಂತಕ್ಕಂಥದ್ದು ಆನ್ಸರ್ ಆಗ್ತಾ ಹೋಗುತ್ತೆ. ಸೊ ಆ್ಯಂಡ್ ನೆಕ್ಸ್ಟ್ ಒಂದು 5 ದಿನ ಕೊಡ್ತಾ ಹೋಗಿರೋ ಪೊಯಮು, ಅದಕ್ಕೆ ಸಂಬಂಧಪಟ್ಟಂತೆ ಆನ್ಸರ್ಗಳನ್ನ ನಾವು ಮಾಡ್ತಾ ಹೋಗಬೇಕಾಗುತ್ತೆ. ಸೊ ನೋಡಿ ಕ್ವಶನ್ಸು ಹೀಗಿದೆ, 39 questions. How do I love thee, the meaning of this expression is, ಈ ಒಂದು ಮೀನಿಂಗನ್ನು ಕೇಳ್ತಾ ಹೋಗ್ತಾರೆ. How do I love you, how do I love her, how do I love him, how do I love myself ಅಂತಕ್ಕಂಥದ್ದು. ಸೊ ಆನ್ಸರ್ ಬಂದು ಫಸ್ಟ್ ಒಂದೇನಿದೆ how do I love you ಅಂತಕ್ಕಂಥದ್ದು. ಸೊ ಆನ್ಸರ್ ಆಗ್ತಾ ಹೋಗುತ್ತೆ. And next the poem is about, ಅಂದರೆ ಪೊಯಮ್ ಯಾವುದ್ರ ಬಗ್ಗೆ ಏನು ಬಗ್ಗೆ ತಿಳಿಸ್ಕೊಡುತ್ತೆ ಅಂತ ಕೇಳ್ತಾ ಹೋಗಿದ್ರೆ, ಸೊ ಪೊಯಮ್ ಓದಿರೋರಿಗೆ ಗೊತ್ತಿರುತ್ತೆ, ಸೊ ಅದರ ಬಗ್ಗೆ ಏನು ಅಂತಕ್ಕಂಥದ್ದು. ಸೊ ನೀವು ಪೊಯಮ್ನ ಹೇಳಿ ನೋಡಿಕೊಂಡು ಆನ್ಸರ್ನ ಹೇಳಿ ನೋಡ್ಕೋಬಹುದು. ಸೊ ಆನ್ಸರ್ ನಾನು ಇಲ್ಲಿ ಹೇಳ್ಬಿಡ್ತೀನಿ. ಸೊ ಆನ್ಸರ್ ಬಂದು option 3, expression of love in different ways ಅಂತಕ್ಕಂಥದ್ದು. So expression of love in different ways, different ವೇಸಲ್ಲಿ ನಾವು ಎಕ್ಸ್ಪ್ರೆಷನ್ನ ಮಾಡಬಹುದು ಅಂತಕ್ಕಂಥದ್ದು. And next 41, the line which expression the poet loves the beloved every moment is ಅಂತ ಕೇಳ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ 2 ಇದೆ, I love thee with the breath, smile, tears of all my life ಅಂತಕ್ಕಂಥ. ಸೊ ನೀವು ಪ್ಯಾರಾಗ್ರಾಫ್ನ ಓದಿ ಅರ್ಥ ಮಾಡ್ಕೊಂಡು ಅಥವಾ ಪೊಯಮ್ನ ಓದಿ ಅರ್ಥ ಮಾಡ್ಕೊಂಡು ನಿಮಗೆ ಆನ್ಸರು ಈಸಿ ಅರ್ಥ ಆಗ್ತಾ ಹೋಗುತ್ತೆ. And next the poet expressed her love freely ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು Option 3, as men strive for right ಅಂತಕ್ಕಂಥದ್ದು ಆನ್ಸರ್ ಆಗ್ತಾ ಹೋಗುತ್ತೆ. And next, I love thee with the passion put to use ಅಂತ ಕೊಟ್ಟಿದ್ದಾರೆ. Here passion means, so ನೋಡಿ, ಪ್ಯಾಷನ್ ಅಂತಕ್ಕಂಥದ್ದು ಗ್ರಾಮ್ಯಾಟಿಕಲ್ ಇದು. ಸೊ ಇದಕ್ಕೆ ಬಂದಂಗೆ ಆನ್ಸರ್ನ ಹುಡುಕ್ತಾ ಹೋದಾಗ ಆನ್ಸರ್ ಬಂದು passion means a strong emotion ಅಂತಕ್ಕಂಥದ್ದು ಆಗ್ತಾ ಹೋಗುತ್ತೆ. And the poet expression love with, ಯಾವುದ್ರ ಜೊತೆ ಲವ್ ವಿತ್ ಅಂತ ಹೇಳ್ತಾ ಹೋದಾಗ, so answer the breath, smiles and tears of all her life ಅಂತಕ್ಕಂಥದ್ದು. Next, the poet loves his or her beloved freely and purely every moment of life by sun and sunlight ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಎ ಬಿ ಸಿ ಮೂರು ಏನಿದೆ, ಸೊ ಈ ಮೂರು ಸಹ ಸರಿಯಾದಂಥ ಉತ್ತರ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ 4. ಸೊ ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಇಷ್ಟು ಒಟ್ಟು ಟೋಟಲು 15 ಕ್ವಶನು. 15 ಕ್ವಶನ್ ಬಂದು ಒಂದು ಪೊಯಮು ಮತ್ತು ಒಂದು ಪ್ಯಾಸೇಜ್ ಕೊಟ್ಟು ಅದರಲ್ಲೇ ಆನ್ಸರ್ನ ಫಿಲ್ ಮಾಡಿಬಿಟ್ಟಿದೆ. ಸೊ ಹಾಗಾಗಿ ಇಲ್ಲಿ ಮೋಸ್ಟ್ ಆಫ್ ಆಲ್ ಗ್ರಾಮರ್ಗೆ ಸಂಬಂಧಪಟ್ಟಂತೆ ನಿಮ್ಗೆ ಇಂಗ್ಲೀಷ್ ಜಾಸ್ತಿ ಕ್ವಶನ್ಸ್ಗಳು ಕೊಡ್ತಾ ಹೋಗಲ್ಲ. ಸೊ ನೋಡಿ, ಇಲ್ಲಿ ನಾವು ನೋಡಿದ ಹಾಗೆ ಇಲ್ಲಿ ಏನಿತ್ತು, ಪ್ಯಾಷನ್ಗೆ ಒಂದು ಮಾತ್ರ ಇಲ್ಲಿ ಗ್ರಾಮರ್ಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಬಂದಿತ್ತು. ಮಿಕ್ಕಿದ್ದೆಲ್ಲ ಆಲ್ಮೋಸ್ಟ್ ಆಲು ಪೊಯಮ್ಗೆ ಮತ್ತು ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ. ಸೊ ಹಾಗಾಗಿ ನೀವು ಆಲ್ಮೋಸ್ಟ್ ಏನು ಮಾಡಬೇಕಂತ ಹೇಳಿದರೆ ಇಂಗ್ಲೀಷನ್ನು ನೀಟಾಗಿ ಅರ್ಥ ಮಾಡ್ಕೊಳ್ಳೋದು ಮತ್ತು ಅದರ ಒಂದು ಮೀನಿಂಗ್ಗಳು ಏನಿರುತ್ತೆ, ಸೊ ಅದನ್ನು ಸರಿಯಾಗಿ ನೀಟಾಗಿ ನಾವು ಆ ಒಂದು ಇದಕ್ಕೆ ಮ್ಯಾಚ್ ಮಾಡ್ತಕ್ಕಂಥ ಒಂದು ಇದು ಸ್ಕಿಲ್ ನಮ್ಮಲ್ಲಿ ಇರಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ನು, ಸೊ ಇದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಪೆಡಗಾಗಿ ಅಂತ ಏನು ಹೇಳ್ತೀವಿ, ಸೊ ಅದಕ್ಕೆ ಸಂಬಂಧಪಟ್ಟಂಥದ್ದು 46ರಿಂದ 60. The mock interview enable the learners to develop ಅಂತ ಕೊಟ್ಟಿದ್ದಾರೆ. Listening and reading, reading and writing, speaking and listening, writing and listening ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ನಾವು ನೋಡ್ತಾ ಹೋದಾಗ ಇದಕ್ಕೆ ಬಂದು ಆನ್ಸರು ಆಪ್ಷನ್ 3 ಏನಿದೆ, ಸ್ಪೀಕಿಂಗ್ ಆ್ಯಂಡ್ ಲಿಸನಿಂಗ್ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆನ್ಸರ್ಸ್ ಆಗುತ್ತೆ. Next 47, one of the ways of enabling the students to comprehend the passage would be to, answer ಇದಕ್ಕೆ ಡೈರೆಕ್ಟಾಗಿ ನಾನು ಹೇಳ್ತಾ ಹೋಗ್ಬಿಡ್ತೀನಿ. ಸೊ ಆನ್ಸರ್ ಬಂದು ಆಪ್ಷನ್ 2 ಏನಿದೆ, use information in its context to guess its meaning correctly ಅಂತಕ್ಕಂಥದ್ದು ಆನ್ಸರ್ ಆಗ್ತಾ ಹೋಗುತ್ತೆ. And next, learners can learn correct accent in English through, ಯಾವುದ್ರ ಬಗ್ಗೆ ಕರೆಕ್ಟಾಗಿ ಇಂಗ್ಲೀಷ್ನ ಅವರು ಕಲಿತಾ ಹೋಗ್ತಾರೆ. So answer imitating the teacher, ಟೀಚರ್ನ imitate ಮಾಡ್ತಕ್ಕಂಥದ್ದು, it means ಅನುಕರಣೆ ಮಾಡ್ತಕ್ಕಂಥದ್ದು. And next, the teacher creates a classroom environment to the learners to be an independent learner through ಅಂತ ಕೊಟ್ಟಿದ್ದಾರೆ. The teacher creates a classroom environment to the learners to be an independent learner through spiral approach, integrated approach, constructive approach and bilingual method ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಇದಕ್ಕೆ ಆನ್ಸರ್ ಥರ್ಡ್ ಏನಿದೆ, ಕನ್ಸ್ಟ್ರಕ್ಟಿವ್ ಅಪ್ರೋಚ್ ಅಂತಕ್ಕಂಥದ್ದು ಉತ್ತರ ಆಗ್ತಾ ಹೋಗುತ್ತೆ. And next question, the most important objective of formative assessment is to, the most important objective of formative assessment is to, Provide qualitative feedback on students learning ಅಂತಕ್ಕಂಥದ್ದು ಉತ್ತರ ಆಗ್ತಾ ಹೋಗುತ್ತೆ. Provide qualitative feedback on students learning. Next question friends ಹೀಗಿದೆ, role play should be an integral part of every language classroom because it. Role play should be an integral part of every language classroom because it is enable the students to engage in meaningful talk ಅಂತಕ್ಕಂಥದ್ದು ಆನ್ಸರ್ ಆಗ್ತಾ ಹೋಗುತ್ತೆ. Enables the students to engage in meaningful talk. Next, students listen to a dialogue between a traffic police and a passerby asking directions to railway station. They fill in the gaps and the practice dialogue with a partner. Next day, they practice asking for directions. This task is based on is the communicative approaches. Answer A. And next question ಹೀಗಿದೆ, English teacher pre-teaches the expressions which are most appropriate for practicing the language functions in examples such as I suggest, I would say that. The language function stated in this example is clarifying, interrupting, advising, disagreeing. So answer ನೋಡ್ತಾ ಹೋದಾಗ ಆನ್ಸರ್ ಬಂದು option third, advising, option 3. And next question, suggest sequence of teaching procedures, balanced presentation of information and organized units of learning experiences are the features of answer to language course book prescribed for students. And next question, teacher teaches descriptive grammar in order to familiarize the students with function use of rules in language learning. Next question, group project work in English helps the students in developing. So group project work ಮಕ್ಕಳಿಗೆ ಯಾವ ರೀತಿ ಹೆಲ್ಪ್ ಮಾಡುತ್ತೆ ಅಂತ ಕೇಳಿದರೆ, ಸೊ ಆನ್ಸರ್ ಡೈರೆಕ್ಟಾಗಿ ಹೇಳ್ತಾ ಹೋಗ್ತೀನಿ ನಾನು. ಆನ್ಸರ್ ಬಂದು collaboration, critical thinking and problem solving, option 1. And next, teacher gives an outline of a story and asks the students to develop a story out of it. The type of activity is called. Teacher gives an outline of a story and asks the students to develop a story out of it. The type of activity is called oral composition, guided composition, free composition, control and free composition. So answer option 2, guided composition. And next, one of the important objectives of teaching supplementary reading is to develop. Supplementary reading is to develop Yes, extensive reading skills among learners, option 3. And next question, no lemon no melon. No lemon no melon. This is an example for a tongue twister, crossword puzzle, riddle, word building activity. So yes, answer is tongue twister, no lemon no melon. And next to 60, everybody were at the party last night. The correct form of the expression is, answer is first one, for everybody was at the party last night ಅಂತ ಸರಿಯಾದಂಥ ಒಂದು ಉತ್ತರ. ಸೊ ಇದು ಇಂಗ್ಲೀಷ್ ಪೇಪರು.